ಈಗ ಒಂದು ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಮೊನ್ನೆ ಸ್ಟೇಟ್ಮೆಂಟ್ ಮಾಡಿದ್ರು ಸುರೇಶ್ ಅವರು. ನಾನು ಅವ್ರಿಗೆ, ಸುರೇಶ್, ಸನ್ಮಾನ್ಯ ಸುರೇಶ್, ಒಂದು ವಾರ ಅವ್ರಿಗೆ ಬೀಗ ಹಾಕ್ಸ್ಬಿಡ್ತೀನಿ ಅಂತಂದ್ರು. ಹಾಕ್ಸಿದ್ಯೇನಪ್ಪ ಬೀಗ?
ಆಯ್ತು, ಅದು ನೋಡಿ, ಈಗ ಮುಖ್ಯಮಂತ್ರಿ ಪದ ಕೊಟ್ರಲ್ಲ.
ಬೀಗ ಹಾಕ್ಸಿದ್ಯಾ? ಎಲ್ಲಿ ನನ್ನೇನು ತೆಗ್ದಂಗೆ ಇತ್ತಪ್ಪ.
ಏ ಇಲ್ಲ ಇಲ್ಲ, ಯಾಕೆ ಹಿಂಗ್ ಹೇಳ್ತೀರಾ? ಅವತ್ತು ಹೇಳಿದ ತಕ್ಷಣ
ಈಗ ಇದ್ರ ಚರ್ಚೆ ಬೇಡ, ಏನೋ ಮಾಹಿತಿ
ಆಯ್ತು, ಓಕೆ.
ಮಾನ್ಯ
ನಾನು ಅದೇ
ಬೇಕಾದ ಕೇಳಿ.
ಸಭಾಧ್ಯಕ್ಷರೇ,
ಈಗ
ಆ ಚರ್ಚೆ ಬೇಡ,
ಅವ್ರಿಗೂ ಗೊತ್ತು, ಅವ್ರಿಗೂ ಗೊತ್ತು ಹಾಕೈತೆ ಅಂತ.
ಶಿವಕುಮಾರ್ ಅವರು ಅಲ್ಲ, ಸುಮ್ಮನೆ ಎಲ್ಲೋ ನೋಡ್ತಾ ಇದ್ದೆ, ಅದಕ್ಕೆ ಜ್ಞಾಪಕ
ಸುಮ್ನೆ ಅವರು ಸುಮ್ನೆ ಟೆಸ್ಟ್ ಮಾಡ್ತಾವ್ರಷ್ಟೇ.
ಅದು ಚರ್ಚೆ ಬೇಡ.
ಎಲ್ಲೋ
ಸ್ವತಃ ನನ್ನ ಹತ್ರ ಫೋಟೋಗಳಿವೆ.
ನಮ್ಗೆ ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು, ಶಾಸಕರೆಲ್ಲ ಕಾಯ್ತಿದ್ದಾರೆ
ಮಾತಾಡ್ತಾ ಇದ್ರು.
DCM ಪಾಪ
ಆಸಕ್ತಿಯಿಂದ.
ನಾನು ಇವರು ತಂದಿರೋದನ್ನ ಸ್ವಾಗತ ಮಾಡ್ತೀನಿ, ಸ್ವಾಗತ ಮಾಡ್ತೀನಿ,
ಅವ್ರ ಹಾಸ್ಪಿಟಲ್ ಇದ್ದವಾಗ DCM ಹೇಳಿದ್ರು ಫಸ್ಟ್ ಬೀಗ ಹಾಕ್ಸು ಅಂತ.
ಚರ್ಚೆ ಬೇಡ ಇದರಲ್ಲಿ.
ಫಸ್ಟ್ ಬೀಗ ಹಾಕ್ಸು ಅಂತ ಹೇಳಿದ್ರು
ಸ್ವಾಗತ ಮಾಡ್ತಾ ಇದ್ದೀನಿ,
ಸುರೇಶ್
DCM CM
ಸ್ವಾಗತ
ಮಂತ್ರಿ ಅವರು ಕೂತ್ಕೊಳ್ಳಿ.
ಇಬ್ರು ಹೇಳಿದ್ರು.
ಸುರೇಶ್
ಸ್ವಾಗತ ಮಾಡ್ತಾ ಇದ್ದೀನಿ. ತಂದಿರೋದು ಸ್ವಾಗತ. ಸರ್ಕ್ಯುಲರ್ ಕಳಿಸ್ತಾರೆ. ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಆ ಸರ್ಕ್ಯುಲರ್ ಹೋದರೆ ಅದು ಇವಾಗೆ ಹೋದರೆ ಇನ್ನೊಂದು 6 ತಿಂಗಳು ವರ್ಷ ಜ್ಞಾಪಕ ಇರ್ತದೆ, ಆಮೇಲೆ ಮರ್ತ್ಬಿಡ್ತಾರೆ. ಅದಕ್ಕೆ ನಂದೊಂದು ಸಲಹೆ, ನಿಮ್ಮ ಇದಕ್ಕೆ ನಿಮ್ಮ ಲೈಸೆನ್ಸ್ ಕೊಡ್ತೀರಲ್ಲ ಅದರಲ್ಲೇ ಇದಾಕ್ಬಿಡಿ. ಗ್ರಾಮೀಣ ಇದಿದೆ ಏನದೆ ಏನು ಉಡುಪುಗಳೇನಿದೆ ಅದಕ್ಕೆ ಯಾವುದೇ ಕಾರಣಕ್ಕೂ ಈ ತರ ತೊಂದರೆ ಕೊಡಬಾರ್ದು ಅಂತ ನಿಮ್ಮ ಪರ್ಮಿಷನ್ ಅಲ್ಲೇ ಹಾಕಿದ್ರೆ ಅವನ ಹತ್ರ ಪರ್ಮಿಷನ್ ಪರ್ಮನೆಂಟ್ ಆಗಿ ಇಟ್ಕೊಂಡಿರ್ತಾನೆ ಅವನು ಗೈಡ್ಲೈನ್ಸ್ನ.
ಕರೆಕ್ಟ್.
ಅದರಿಂದ ಅದನ್ನು ಹಾಕಿ. ನಮ್ಮ ಸುರೇಶ್ ಅವರು ಹೇಳಿದ್ರು, ಪಾಟೀಲ್ರು ಬಾರು ಕ್ಲಬ್ಗೆಲ್ಲ ನಾವೆಲ್ಲ ರೆಕಗ್ನೈಸ್ಡ್ ಸರ್ಕಾರ ಲ್ಯಾಂಡ್ ಕೊಟ್ಟು ಪರ್ಮಿಷನ್ ಕೊಟ್ಟು ಇರುವಂತ ಕ್ಲಬ್ಗಳೇನಿದೆ ಪ್ರತಿಷ್ಠಿತ ಬಾರ್ಗಳಿಗೆ ವೈನ್ ಸ್ಟೋರ್ಗಳಿಗೆಲ್ಲ ಹೇಳಿಲ್ಲ, ಅಲ್ಲಿ ಹೆಂಗನ ಹೋಗ್ಕೊಳ್ಳಿ ಅವ್ರ ಹಣೆ ಬರ.
ಅಧ್ಯಕ್ಷರೇ,
ಇದು ನನ್ನ ಸದನ ಸಮಿತಿ, ಕಾಂಗ್ರೆಸ್ ಸದಸ್ಯರು ನೇಮಕ
ಆಯ್ತು
ಮಾನ್ಯ ವಿರೋಧ ಪಕ್ಷದ ನಾಯಕರು ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಸ್ಟೇಟ್ಮೆಂಟ್ ಮೇಲೆ ಭಾಷಣ ಮಾಡ್ತಾ ಇದ್ದಾರೆ.
ಮಾಡಿರೋ ಸದನ ಸಮಿತಿಯಲ್ಲೇ ತೀರ್ಮಾನ ಆಗಿರೋದು, ನಂದಲ್ಲ. ಹ್ಯಾರಿಸ್ ಅವರು ಇದರ ಅಧ್ಯಕ್ಷರಾಗಿದ್ರು, ಅವರ ತೀರ್ಮಾನ. ಎ ಮಂಜು ಅವರಾಗಿದ್ರು, ಬಂದಿಲ್ಲ.
ಈ ಚರ್ಚೆಗೆ ಅವಕಾಶ ಇಲ್ಲ.
ಆಯ್ತು, ಓಕೆ,
ಆಯ್ತು ಆಯ್ತು.
ಮಂತ್ರಿಗಳ ಸ್ಟೇಟ್ಮೆಂಟ್ ಆಗಿದೆ.
ಅದು ಎ ಮಂಜುನ ಅವರಿಬ್ರು.
ಆದ್ರಿಂದ ವಿರೋಧ ಪಕ್ಷದ ನಾಯಕ
ಸ್ವಾಗತ ಮಾಡಿದ್ದೀನಿ ಅಂತ ಹೇಳಿದಿರಲ್ಲ,
ಅವರು ಸ್ವಾಗತವನ್ನು ಸಲಹೆ ಕೊಟ್ಟಿದ್ದಾರೆ ಈಗ.
ಸರಿಯಲ್ಲ.
ಸಲಹೆ ಕೊಟ್ಟಿದ್ರು ಸನ್ಮಾನ್ಯ ಅಧ್ಯಕ್ಷರೇ.
ಅಶೋಕ್ ಒಂದು ನಿಮಿಷ.